ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನಮ್ಮ ಮಂದಿ ಬೇಡ, ಅಜ್ಜಾರ್ ಮಂದಿ.
ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ. ಬಹು ದಿನಗಳ ನಂತರ ವಿಡಿಯೋ ಮಾಡತ್ತೀವ್ರಿ,
ಏನ್ ಮಾಡಾಕತ್ತೀವಿ, ಭಾಳ ದಿನದ ಮ್ಯಾಗ ವಿಡಿಯೋ ಬಿಡಾಕತ್ತೀವಿ. ನಮ್ಮ ಕಿರಣ್ ಚಾನಲ್ ಒಳಗೆ ಬರ್ತೈತಿ ವಿಡಿಯೋ. ಏನೇನ್ ಮಾಡ್ತೀವಪ್ಪ ಅಂತಂದ್ರ, ಇವತ್ತ ಮಂಜಾರ್ ಹೊಲಕ್ ಹೊಂಟಿವಿ ಚರ್ಗ ಚೆಲ್ಲಾಕ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಯಾವ ತರ ಚರ್ಗ ಚೆಲ್ಲು ನಾವು ಹಬ್ಬ ಮಾಡ್ತೀವಿ, ಏನೇನ್ ಮಾಡ್ತೀವಿ ಏನೇನಿಲ್ಲ ಪೂರ್ತಿ ತೋರಿಸ್ತೀವಿ.
ತೋರಿಸ್ತೇವ್ರಿ.
ಫುಲ್ ಹುಡುಗರೆಲ್ಲ ಬಂದ್ಬಿಟ್ರೆ ಗಿಚ್ಚ ರೆಡಿಯಾಗಿ ಇನ್ನೂ ಒಂದಿಬ್ಬರು ಬರಾಕತ್ತಾರ.
ನಮ್ಮ ಹುಡುಗರೆಲ್ಲ ಬಂದಾರಿ.
ಸೊ ಎಲ್ಲಾರು ಕೂಡಿ ಏನೇನ್ ಮಾಡ್ತೀವಿ ಏನೇನಿಲ್ಲ ತೋರಿಸ್ತೀವಿ, ಬರ್ರಿ ಪೂರ್ತಿ ವಿಡಿಯೋ ನೋಡ್ರಿ.
ಇದೇಟೆ ಬಾಯಿ ಇಟ್ಕೊಂಡಿದ್ದೆ.
ವಿಡಿಯೋ ಈ ನನ್ನ ಮಕ್ಕಳದ್ದು ಒಂದೊಂದು ಲಾಣ
ನಮ್ಮ ನೋಡ್ರಿ ಹಂಗ ಕಾಮಿಡಿ ಇದ್ದ ಇರ್ತಾವ್ರಿ ಅವೆಲ್ಲ.
ಕಾಮಿಡಿ ಇದ್ದಿದ್ದಾವು, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ.
ಬರ್ರಿ, ಇಲ್ಲ ಒಬ್ಬೊಬ್ರನ್ನ ಪರಿಚಯ ಮಾಡಿ ಕೊಡ್ತೇವ್ರಿ,
ಈ ನನ್ನ ಮಕ್ಕಳು ಒಂದೊಂದಲ್ಲ ಮಾಡೋದ.
ಏ ಮೈಕ್ ಚಾಲು ಮಾಡಿ ಇಲ್ಪ
ಪರಿಚಯ ಮಾಡ್ಕೊಡ್ತೇವ್ರಿ. ಬಾಲ್ ಕೈ ಕೊಡ್ತ ನಮ್ಮ
ಕೈ ಕೊಟ್ಟೈತಿ.
ಏ ಇಲ್ಲಿ ಫೋಕಸ್, ಇಲ್ಲಿ ಫೋಕಸ್ ಹಾಕಿ.
ಇಶಾ ಚಲೋ ಮಾಡವಲ್ಲ ಬಿಡವಲ್ಲ, ಚಲೋ ಮಾಡ.
ಏ ಇಲ್ಲಿ ಇಲ್ಲಿ
ಏ ಹಂಗೆಲ್ಲ ಬೇಡ, ಇದೆಲ್ಲ ಅಫಿಷಿಯಲ್.
ಇದ ನೋಡ್ರಿ ನೀವ್ರಿ ಇದೆಲ್ಲ ನಿಂತು ಮಂಜಾರ್ ಹೊಲಕ್ ಬಂದೇವ್ರಿ. ಏನೇನ ಸ್ಪೆಷಲ್ ಊಟ ಐತಿ ಗೊತ್ತಿಲ್ರಿ.
ಊಟ ಏನೇನ್ ತಿನ್ನ ಗೊತ್ತಿಲ್ಲ, ಏನ ತೆಗಿಬೇಕದನ್ನ ಬುತ್ತಿ ಓಪನ್ ಮಾಡ್ಬೇಕು.
ಏ ಐತಿ ನೋಡಿ, ನಾ ರೊಟ್ಟಿ ಕಂಡವು ಸ್ಯಾಂಡಿಗಿದ್ದು.
ಹ್ಮ್ ಹ್ಮ್ ಮತ್ತೇನೇನ್ ಅದಾವ?
ಏನೇನದು ಆ ಕ್ಯಾರಿ ಬ್ಯಾಗ್ ಒಳಗೆ ಇನ್ನೂ ಏನೇನು ಅದಾವು
ಮತ್ತೆ ಯಾವ್ದ ನಿನ್ ಕಡೆ ಸಾರು ಕೊಟ್ಟಿದ್ದು.
ಹ್ಞೂ ರೀ,
ಆದ್ರೂ ಒಬ್ಬ ಅಮ್ಮನ್ ಕರ್ಕೊಂಡ್ ಬಂದನ,
ನೋಡ್ಬೇಕು. ಎಲ್ಲಿ
ಏನೇನ್ ಐ ಊಟ ಐತೆ ಅನ್ನೋದು ತೋರಿಸ್ತೀವಿ ಬರ್ರಿ.
ಆಮೇಲೆ ತೋರಿಸ್ತೀವಿ. ಸಚಿನ ಬಾರೋ,
ತಿಂಡಿ ಮ್ಯಾಗ ಐತಿ ಊಟ. ಆಗ
ಬಾರೋ.
ಇವನ ಹೆಸರು ಸಚಿನನ.
ಇಲ್ಲ ಇನ್ನೊಬ್ಬ ನಮ್ಮ ಮತ್ತಿತ್ತಂತ ಸಚಿನ್ ಅಂತ್ರಿ, ವಾ ಬೆಂಗಳೂರಿನ
ಸಚಿನ್
ಮಾತಾಡ್ಬೇಡ,
ಇರ್ತಾನ್ರಿ ನಮ್ಮೂರವನ.
ನಿಂದ್ರ ಯಾಕಡೆ ಹೆಂಗ್ ನಿಂತಿ ಹಂಗ ನಿಂದ್ರ.
ನೋಡ್ರಿ ಇಲ್ಲಿ ನಮ್ಮ ಹೊಲದ ಮಾಲಕ್ ಬಂದ್ರಿ ಇವನ, ಅವನ ಅಭಿಪ್ರಾಯ ಕೇಳೋಣ್ರಿ.
ಏನಿಲ್ಲ ನಮ್ಮ ಅಭಿಪ್ರಾಯ.
ಹಂಗ
ಸೊ ಫೈನಲಿ ಅಲ್ಲಿಂದ ಇಲ್ಲಿಗೆ ಮಂಜಾರ್ ಹೊಲಕ್ಕೆ ಬಂದೀವಿ ಎಲ್ಲಾರು.
ನೋಡ್ರಿ ಇಲ್ಲದ ನೋಡ್ರಿ ಮಂಜು,
ನಾವು ನಮ್ಮ ದೋಸ್ತರು ಅಷ್ಟು ಕೂಡಿ. ಇವನ ನೋಡ್ರಿ ಮಂಜ ಅಂದ್ರೆ ನಾಸ್ತಾನ
ಆತು
ಇವನ ರೀ ಹೊಲದ ಮಾಲಕ.
ಅವನ ಹೊಲದ ಮಾಲಕ.
ನಾವು ಹೊಲದ ಮಾಲಕ್ಕ
ಅಷ್ಟನ್ನು ಕರ್ಕೊಂಡ್ ಬಂದಾನ್ರಿ, ನಮ್ಮ ಬಸ್ಸನ್ನು ಕರ್ಕೊಂಡ್ ಬಂದಾನ.
ಬಸ್ಸುನಕ್ ಬಂದಾನ, ಎಲ್ಲಾರು ಬಂದೀವಿ.
ನೂರು ರೂಪಾಯಿ ಯಾರು ಬರುದು ಹೇಳ ಅಪ್ಪಾಜಿ.
ಪೂರ್ತಿ ಇವತ್ತು ಏನೇನ್ ಮಾಡ್ತೀವಿ ಎಲ್ಲ ತೋರಿಸ್ತೀವಿ. ಮಸ್ತ್ ಮಸ್ತ್
ನಮ್ ರೈತರು ಊಟ ಹೆಂಗ್ ಇರ್ತಾನ ತೋರಿಸ್ತೀರಿ.
ಹಲೋ.
ಏಳಮಾವಾಸ್ಯೆ ಪ್ರಯುಕ್ತ ಚೀಸ್ ಆಗಿರ್ತೈತ್ರಿ.
ಏ ಜೋರಿಲ್ಲ, ಹೊಲ್ದಾಗ ಬಂದೀವಿ.
ಬರ್ರಿ ನೋಡೋಣಂತೆ.
ನಾ ಬರೋದು ಎರಡನೇ ವರ್ಷ,
ಹಾ, ಕಿರಣ್ ಕರ್ಕೊಂಡ್ ಬಂದೀನಿ.
ಹಾ
ಇವ್ರು ತೊಗೊಂಡು ಹೊಲ ಮೂರು ವರ್ಷ ಆತನ
ಹ್ಮ್
ಹ್ಮ್ ಈಶಾ ಬಂದ ನೋಡಿ ಮೀಸಿ.
ಅಷ್ಟೇ. ಮತ್ತೆ
ನಮ್ಮ ಇಂಡಿಯನ್ ಆರ್ಮಿ ಫೋನ್ ಹಚ್ಚ, ನಾವು ಜೋಡಿ ಮಾತಾಡಕತ್ತೀವಿ.
ಹಂಗ ಇಲ್ಲದ ನೋಡ್ರಿ ಕಣಕು ಅಂತಂದು
ನೋಡ್ರಿ ಇಲ್ಲಿ ಕನಕ. ಹಾ ಮಾತಾಡು, ನೀ ಮಾತಾಡ್ಲಿ.
ಮಾತಾಡ.
ಹಲೋ.
ಮಜಾ ಮಾತಾಡ.
ಈಗ ಏಳಮಾವಾಸ್ಯದ ಪೂಜೆ ಯಾವ ತರ ಮಾಡ್ತಾರ ಅನ್ನೋದು ನಮ್ಮ ಮಂಜು
ಈಶಾ.
ಒಂದು ಸಣ್ಣ ಕ್ಲಿಪ್ ಹಾಕ್ತೀವಿ, ನೋಡ್ಕೊಂಬರ್ರಿ.
ನಮ್ಮ ಮಂಜು ತೋರಿಸ್ತಾನ್ರಿ.
ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಎಡಿಟ್ ಮಾಡೋಕ್ಕಾಗಲ್ಲ ಐತಿ, ಹುಡುಗರು ಹೊಲ್ಸಸ್ ಮಾತಾಡಕತ್ತಾರ. ಸೊ ಆದಷ್ಟು ವಿಡಿಯೋ ಮಾಡ್ತೀವಿ. ಬಂದ ಬಟ್ಟೆ.
ಇದೊಂದು ತೆಗಿಬೇಕು.
ಮಾಡುವ ನೀನು ಶಿವ್ರಿ ಎತ್ತ ಬೇಕಂತ ಶಿವ್ ಸುಂದರ್ತಿ. ಎಲ್ಯಾಗ ಬಿದ್ದಾವ ನೋಡು ಹೂವು. ಬಿತ್ತಲ್ಲ, ಎಲ್ಯಾಗ ಬಿದ್ದಾವು.
ನೋಡ ಇಷ್ಟ ಆಗಕತ್ತ.
ಏ ಪಜ್ಜ, ಸೆಲ್ಫಿ ಹಿಡ್ಕೊಂಡ್ ಮಾಲೆ ಬರಬರಿ ಆಗಲ್ಲ ಅದು. ಆ ಪಜ್ಜ, ಲೇ ನೀ ಏನ್
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊ ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ
ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಏ ಗಿಡ ಅಲ್ಲೇ ಬಿಡ.
ಇಲ್ಲ ಈ ವಿಷ ಅದಾವಲ್ಲಿ ಅವು.
ಕಿರಣೆ ಭಾಯ್, ನಾ ಇದ್ದೀನಿ ಈಗ.
ಇವಾಗ ಹೇಳಿದ್ರಿ ಪಾಪ, ಇಪ್ಪತ್ತೈದು ಎಕರೆ ಹೊಲ ಅದಾವ ದಿನ.
ನಾನು ನಮ್ಮ ಹೊಲ ಬಿಟ್ಟು ಬ ನಾ ಹೊಲ ಬಿಟ್ಟು ಬಂದಿಂದ ಅರ್ಥ ಮಾಡ್ಕೋಬೇಕು ನೀ, ಹೊಲ ಇಲ್ಲ ಅಂತೇಳಿ. ಇವತ್ತೆಲ್ಲ ನೀರು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಬಂದೀವಿ, ಮತ್ತೆ ಇನ್ನೊಂದು ರೌಂಡ್ ಹೋಗ್ಬೇಕು ಅಷ್ಟೇ.
ಬರ್ರಿ.
ಅದು.
ಚಲ್ಲಮ್ರಿಗೋ.
ಚಲಾಮ್ರಿಗೋ ಹುಲ್ಗುಲಿಗೋ ಚಲಾಮ್ರಿಗೋ ಹುಲ್ಲುಲಿಗೋ ಹುಲ್ರಿಗೋ.
ಆಕ್ಸಿಡೆಂಟ್ ಆತ್ಲಿ, ಆಕ್ಸಿಡೆಂಟ್ ಆತ್. ಅಂತೂ ಇಂತೂ ಚರ್ಗ ಚಲ್ಲಾಕ್ ಬಂದಿದ್ದ ಮುಗ್ಸೀವ್ರಿ.
ಮುಗೀತು. ಈಗೇನಿದ್ರ ಬಂಜ ಇದು ಮಂಜರ್ ಬಂಡಿ ಹತ್ತಿ ಹೋಗುದಷ್ಟೇ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡು.
ಆ ನನ್ನ
ಇವ ನಮ್ಮ ಸ್ನೇಹಿತ ಮಾತ್ರ ಅಲ್ಲ, ನಮ್ ದನ ಕೂಡ ಎಲ್ಲ ಮ- ಎಲ್ಲ ಹೊತ್ಕೊಂಡ್ ಹೋಗ್ತಾನ ಬಂಡಿ.
ಆನ ಇಲ್ಲ ಅದು. ನಮ್ಮ ಧನಾತ್ಮ.
ಚೆನ್ನಾಗೈತೆ.
ಎತ್ತಾತ್ಮ ಅಲ್ಲಿ ಅವ.
ಹೇಳಿ ಬರ್ಲಿ, ಹೊಲಕ್ ಬರ್ರಿ.
ಬರ್ಲೇ, ಹೊಲಕ್ ಬರ್ರಿ.
ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದಿರ? ಎಷ್ಟು ಹಿಚ್ಚಕ್ ಬರ್ರ, ಕೆಲಸ ಮಾಡಿ ಬರ್ರ. ಸೋಂಬೇರಿಗಳಾಗ್ಬಿಟ್ಟಿದ್ರ ನನ್ನ ಮಕ್ಕಳು. ಬರ್ರಿ, ನನ್ನ ಕೆಲಸ ಮಾಡ್ರಂಗಿಲ್ಲ.
ಮಾತೇ ಇಲ್ಲ.
ರೀ, ಮನ್ಯಾಗ ಕುಂತ್ ತಿನ್ಬೇಡ್ರಿ, ಒಂದ್ಸಲ ಹೊರಕ್ ಬರ್ರಿ. ಮಂಜಾರ್ ಹೊಲಕ್ ಬೇಡ, ಬೈತಾರ ನೋಡ್ರಿ.
ಊರ್ ಸಾಲಿಂ ಬೀಳತ್ ನಮಗ.
ಎತ್ತ. ಈಶ ಈಶ ಹಂಗ ಒಂದು ಫೋಟೋ ಹೊಡಿಲೆ. ಈಶ ಒಂದು ಫೋಟೋ ಹೊಡಿಲೆ.
ಬಸ್ಸೇ ಫೋಟೋ ಇಲ್ಲ ಇಲ್ಲಿದ.